CM Siddaramaiah ಬೆಂಗಳೂರಿನಲ್ಲಿ ತುರ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಅವ್ರೇನ್ ಹೇಳ್ತಿದ್ದಾರೆ ನೋಡೋಣ ಬನ್ನಿ.
ಬಿಟ್ಟು ಎಂಕ್ವೈರಿ ಮಾಡ್ತಾರೆ. ಸೊ ಇ ಡಿ ಅವರೇನೆ ದದ್ದಲ್ ಮನೆ ರೈಡ್ ಮಾಡಿ, ಆಮೇಲೆ ನಾಗೇಂದ್ರ ಮನೆ ರೈಡ್ ಮಾಡಿ, ಬೇರೆ ಬೇರೆ ಇವೆಲ್ಲ ಸುಮಾರು ಹತ್ತೊಂಬತ್ತು ಎಷ್ಟೋ ಕಡೆ ರೈಡ್ ಮಾಡ್ತಾರೆ. ರೈಡ್ ಮಾಡಿದ ಮೇಲೆ ಅವ್ರನ್ನ ಎಂಕ್ವೈರಿ ಕರೀತಾರೆ. ಎಂಕ್ವೈರಿ ಕರೆದ ಮೇಲೆ ನಾಗೇಂದ್ರನ ಅರೆಸ್ಟ್ ಮಾಡ್ತಾರೆ. ದದ್ದಲನ್ನ ಎಂಕ್ವೈರಿ ಕರೆದು ವಿಚಾರಣೆ ಮಾಡವ್ರೆ. So this is the position. ಆಮೇಲೆ ಇದರ ಅಂತವನು ಕಲ್ಲೇಶ್ ಅಂತ ಡೈರೆ ಹಿಂದೆ ಡೈರೆಕ್ಟ್ ಈಗ ಸಸ್ಪೆಂಡ್ ಮಾಡಿಬಿಟ್ಟಿದ್ದೆ ನಾನು, ಡೈರೆಕ್ಟರ್ ಆಫ್ ವಾಲ್ ಆಮೇಲೆ ಎಂಥದ್ದು tribal of tribal affairs, director of tribal affairs ಅವನ್ನ ಕರೆದು ವಿಚಾರಣೆ ಮಾಡಿದ್ದಾರೆ.
Tribal tribal affairs affairs
So this is the background. ಈಗ ಎಸ್ ಐ ಟಿ ಅವರು ಇನ್ವೆಸ್ಟಿಗೇಷನ್ನು ನಡೆದಿದೆ. ಮೂವತ್ತೊಂದು ಆರು ಅಲ್ಲ ಸಾರಿ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಯಿತು. ಇನ್ನೂ ಎರಡು ತಿಂಗಳಾಗಿಲ್ಲ. ಅವರು ಇಲ್ಲಿವರೆಗೆ ಹನ್ನೆರಡು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಹನ್ನೆರಡು ಜನ: ಪದ್ಮನಾಭ, ಪರಶುರಾಮ, ಸತ್ಯನಾರಾಯಣ, ನೆಕ್ಕುಂಟಿ ನಾಗರಾಜ್, ನಾಗೇಶ್ವರರಾವ್, ಚಂದ್ರಮೋಹನ್, ಗಾದಿರಾಜು, ಜಗದೀಶ್, ತೇಜ ತಮ್ಠಮ್, ಪಿಠಲ ಶ್ರೀನಿವಾಸ, ಸಾಯಿ ತೇಜ, ಕಾಕಿ ಶ್ರೀನಿವಾಸರಾವ್. ಒಂಬತ್ತು ಜನನ ಜೈಲಿಗೆ ಕಳಿಸಿದ್ದಾರೆ ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ. ಇನ್ನು ಮೂರು ಜನ ಪೊಲೀಸ್ ಕಸ್ಟಡಿ ತಗೊಂಡಿದ್ದಾರೆ. ಅವ್ರನ್ನ ಏನಾಗಿದೆ ಕೇಳಿಲ್ಲ ನಾನು ಇತ್ತೀಚೆಗೆ ಮೂರು ದಿನದಿಂದ. ಒಟ್ಟು ಹನ್ನೆರಡು ಜನ ತಗೊಂಡು ಇಲ್ಲಿವರೆಗೆ ಒಟ್ಟು ಎಂಬತ್ತೊಂಬತ್ತು ಕೋಟಿ ಅರವತ್ತ್ಮೂರು ಲಕ್ಷದಲ್ಲಿ ಇದನ್ನು ಚರ್ಚೆ ಮಾ ಇದ್ರ ಮೇಲೆ ಬ್ಯಾಂಕ್ನವ್ರ ಹತ್ರ ಹೇಳಿದ ಮೇಲೆ ಐದು ಕೋಟಿ ವಾಪಸ್ ಬಂದಿದೆ. ಇನ್ನೆಷ್ಟು ಉಳ್ಕೊಂಡದು? ಎಂಬತ್ನಾಲ್ಕು ಕೋಟಿ
ಅರವತ್ತ್ಮೂರು ಲಕ್ಷ.
ಅರವತ್ತ್ಮೂರು ಲಕ್ಷ. ಅದರೊಳಗಡೆ ಎಂಬತ್ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷದಲ್ಲಿ ಮೂವತ್ತ್ನಾಲ್ಕು ಕೋಟಿ ಎಲ್ಲದು
ಲಾಸ್ಟ್
ಲಾಸ್ಟ್ನಲ್ಲಿದೆಯಾ?
ಈ ಟೇಬಲ್ ಈ ಟೇಬಲಲ್ಲಿ ತಗೊಂಡು
ಎಲ್ಲದು? ಹಾಂ,
ಒಂದು ಸತಿ ಹದಿನಾಲ್ಕು ಬಂತು, ಇನ್ನೊಂದು ಹದಿನಾಲ್ಕು ಬಂತು.
ಒಂದು ನಗದು ಕ್ಯಾಶ್ ಹದಿನಾಲ್ಕು ಕೋಟಿ ಮೂವತ್ತ್ಮೂರು ಲಕ್ಷದ ಮೂವತ್ತೈದು ಸಾವಿರ ರಿಕವರ್ ಮಾಡಿದ್ದಾರೆ. ಬೇರೆ ಬೇರೆಯವರೆಲ್ಲ ಹಂಚ್ಕೊಬಿಟ್ಟಿದ್ರಲ್ಲ ದುಡ್ಡು. ಇದು ದುಡ್ಡನ್ನು ತಗೊಂಡು ಹೈದರಾಬಾದ್ಗೆ ಹೋದ್ಮೇಲೆ ಬೇರೆ ಬೇರೆಯವರೆಲ್ಲ ಹಂಚ್ಕೊಬಿಟ್ರು. ಸತ್ಯನಾರಾಯಣ ವರ್ಮನಿಂದ ಎಂಟು ಕೋಟಿ ಇಪ್ಪತ್ತೊಂದು ಲಕ್ಷ ಅರವತ್ತೆರಡು ಸಾವಿರ ಆರುನೂರು ಕೋಟಿ ಆರುನೂರು ರೂಪಾಯಿ, ಅದು ಹದಿನಾಲ್ಕನೇ ತಾರೀಕು ಮಾಡ್ತಾರೆ.
ಯಾರ್ಯಾರಿಂದ ಬಂತು ಎಲ್ಲ.
ಹದಿನಾರನೇ ತಾರೀಕು ಮೂರು ಕೋಟಿ ಅರವತ್ತೆರಡು ಲಕ್ಷ ನಲವತ್ತೇಳು ಸಾವಿರದ ಇನ್ನೂರು ಪದ್ಮನಾಭ ಜೆಯಿಂದ, ಪದ್ಮನಾಭ ಎಮ್ ಡಿ ಅವನಿಂದ ಮೂರು ಕೋಟಿ ಅರವತ್ತೆರಡು ಲಕ್ಷ ನಲವತ್ತೇಳು ಸಾವಿರ, ಮತ್ತೆ ಪದ್ಮನಾಭ ಇಂದ ಮೂವತ್ತು ಲಕ್ಷ ವಸೂಲು ಮಾಡಿ ರಿಕವರ್ ಮಾಡ್ತಾರೆ.
ಎಮ್ ಡಿ
ಸೊಟ್ಟು ಮೂರು ಕೋಟಿ ತೊಂಬತ್ತೆರಡು ಲಕ್ಷ ಅವನಿಂದ ವಸೂಲು ಮಾಡ್ತಾರೆ. ಆಮೇಲೆ Nageswara Rao is a brother in law ಎಂಥ ನಾಗರಾಜ್ ಅವ, ನೆಕ್ಕುಂಟಿ ನಾಗರಾಜ್, ಅವನ ಮನೆಯಲ್ಲಿ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ ವಸೂಲು ಮಾಡಿ ರಿಕವರ್ ಮಾಡ್ತಾರೆ.
ನೆಕ್ಕುಂಟಿ ನಾಗರಾಜ್.
ಆಮೇಲೆ ಚಂದ್ರಮೋಹನ್ ಅವನ ಹತ್ರ ಮೂವತ್ತು ಲಕ್ಷ ವಸ್ ರಿಕವರ್ ಮಾಡ್ತಾರೆ. ಆಮೇಲೆ ಜಿ ಕೆ ಜಗದೀಶ್ ಹನ್ನೆರಡು ಲಕ್ಷದ ಐವತ್ತು ಸಾವಿರ. ಆಮೇಲೆ ಸತ್ಯನಾರಾಯಣ ವರ್ಮ ಎಗೈನ್ ಮೂರು ಮೂರು ಲಕ್ಷದ ಹತ್ತು ಸಾವಿರ. ಆಮೇಲೆ ಮತ್ತೆ ಸತ್ಯನಾರಾಯಣ ವರ್ಮ ಇಪ್ಪತ್ನಾಲ್ಕು ಲಕ್ಷದ ವಸೂಲು ಮಾಡ್ತಾರೆ. ಒಟ್ಟು ಹದಿನಾಲ್ಕು ಕೋಟಿ ಇದು. ಆಮೇಲೆ ಚಿನ್ನ ಬೇರೆ ತಗೊಬಿಟ್ಟವ್ರೆ ಇವರು ಆ ದುಡ್ಡನ್ನು. ಹದಿಮೂರು ಲಕ್ಷದ ಐವತ್ತು ಸಾವಿರ ಚಂದ್ರಮೋಹನ್ ಇವನು ಚಿನ್ನ ತಗೊಂಡಿದ್ದ, ಅದು ರಿಕವರ್ ಮಾಡಿದ್ದಾರೆ. ಆಮೇಲೆ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ ಇನ್ನೂರ ಹದಿನೇಳು ಬ್ಯಾಂಕ್, ಒಟ್ಟು ಹದಿನೆಂಟು ಪ್ಲಸ್ ನೂರ ತೊಂಬತ್ತೊಂಬತ್ತು, ಇನ್ನೂರ ಹದಿನೇಳು ಅಕೌಂಟ್ಗಳಿಗೆ ಹೋಗಿದೆ ದುಡ್ಡು. ಅವುಗಳಿಂದ ವಸ್ ಇದು ಮಾಡಿರೋದು, ಫ್ರೀಜ್ ಮಾಡಿರೋದು ಹದಿಮೂರು ಕೋಟಿ ಎಪ್ಪತ್ತೆರಡು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡು. ಆಮೇಲೆ ಒಂದೂವರೆ ಕೋಟಿ ಒಂದೂವರೆ ಕೋಟಿ ಸತ್ಯನಾರಾಯಣ ವರ್ಮ ಅದನ್ನು ವಸೂಲು ಮಾಡಿ ರಿಕವರ್ ಮಾಡಿದ್ದಾರೆ. ಆಮೇಲೆ ಸತ್ಯನಾರಾಯಣ ವರ್ಮನಿಂದ ಒಂದು ಕಾರ್ ತಗೊಬಿಟ್ಟವನೇ ಅವ ಈ ದುಡ್ಡಿನಲ್ಲಿ, ಲ್ಯಾಂಬೋರ್ಗಿನಿ. ನಾನು ನೋಡೇ ಇಲ್ಲ ಅದು ಯಾವುದು ಅಂತ. ಲ್ಯಾಂಬೋರ್ಗಿನಿ ಅಂತ ಒಂದು ಕಾರು, ಮೂರು ಕೋಟಿ ಅದು ಮೂವತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಅರವತ್ತಾರು. ಅದು ಯಾರಿಂದ ತಗೊಂಡವನೇ ಅಂತಂದರೆ Big Boys Toys Limited company. ಅವರು ಅರ್ಜಿ ಹಾಕೊಂಡವ್ರೆ, ನಾವು ದುಡ್ಡು ಕೊಟ್ಬಿಡ್ತೀವಿಯಪ್ಪ, ಕಾರ್ ಇಟ್ಕೋತೀವಿ ಅಂತ ಅರ್ಜಿ ಹಾಕವ್ರೆ ಕೋರ್ಟಿಗೆ. ಅದು ರಿಕವರ್ ಆಗುತ್ತೆ. ಆಮೇಲೆ ಇನ್ನೊಂದು ಕಾರ್ ತಗೊಂಡವನೇ, ಬೆಂಚ್ ಕಾರ್ ತಗೊಂಡ್ಬಿಟ್ಟವನು ಸತ್ಯನಾರಾಯಣ ವರ್ಮ, ಒಂದು ಕೋಟಿ ಇಪ್ಪತ್ತು ಲಕ್ಷ, ಅದು ರಿಕವರ್ ಆಗುತ್ತೆ. ಆಮೇಲೆ ಐದು ಕೋಟಿ ವಾಪಸ್ ಬಂತಲ್ಲ ರತ್ನಾಕರ ಬ್ಯಾಂಕ್ನಿಂದ, ಐದು ಕೋಟಿ ವಾಪಸ್ ಬಂದಿದೆ, ಅದು ಐದು ಕೋಟಿ. ಆಮೇಲೆ ಈ ಯೂನಿಯನ್ ಬ್ಯಾಂಕ್ನಿಂದ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದ್ದ First Finance Credit Cooperative Society ಇದೆಯಲ್ಲ, ಅಲ್ಲಿ ನಲವತ್ತಾರು ಕೋಟಿ ಇದೆ. ನಮ್ಮ ಎಸ್ ಐ ಟಿ ಅವರು ಅದು ನಮ್ಮ ದುಡ್ಡೇ ಅಂತ ಮಾಡಿದ್ದಾರೆ, ಅವ್ರು ನಮ್ಮ ದುಡ್ಡು ಅಂತಾರೆ, ಅದು ಡಿಸ್ಪ್ಯೂಟ್ನಲ್ಲಿದೆ. ಬಟ್ ಅದನ್ನು ಕೂಡ ರಿಕವರ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನ ನಡೀತಾ ಇದೆ. ಒಟ್ಟು ಎಂಬತ್ತೈದು ಕೋಟಿ ಇಪ್ಪತ್ತೈದು ಲಕ್ಷದ ಏಳು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ ವಿವಿಧ ಹಂತಗಳಲ್ಲಿ ರಿಕವರಿ ಮಾಡಿದೆ.
ಅದು ಪೂರ್ತಿ ಲೆಕ್ಕ ಸಿಕ್ಕಿದೆ, ಪೂರ್ತಿ ಲೆಕ್ಕ ಪೂರ್ತಿ ಲೆಕ್ಕ.
ಹಾಂ, ಹೌದೌದು. ಅದೇ ಇನ್ನೂ ಸ್ವಲ್ಪ ಚಿಲ್ಲರೆ ಬರಬೇಕು, ನಾಲ್ಕು ಕೋಟಿ ಚಿಲ್ಲರೆ ಎಕ್ಸ್ಟ್ರಾ ಬರಬೇಕು. ಎಂಬತ್ತು ಎಂಬತ್ತೈದು ಅಂತಂದರೆ
ಐವತ್ನಾಲ್ಕು ಕೋಟಿ ಹೇಳಿದ್ರಲ್ಲ, ಅದು ಅಲ್ಲಿ ಐವತ್ನಾಲ್ಕು ಕೋಟಿ
ಆ ಯಾವುದು ಐವತ್ತು ಕೋಟಿ ಯಾವುದು ಯಾವುದು ಹೇಳಿದ್ದೀರ?
ಆರ್ ಬಿ I ಅಕೌಂಟಲ್ಲಿದೆಯಲ್ಲ,
ಅದು ಆರ್ ಬಿ ನಲವತ್ತಾರು ಕೋಟಿ, ಐವ ಐವತ್ತಾರಲ್ಲಯ ನಲವತ್ತಾರು ಕೋಟಿ. R B L R B L ಅಂತಂದರೆ Ratnakar Bank Limited, Ratnakar Bank Limited ಅಲ್ಲಿ ನಲವತ್ತಾರು ಕೋಟಿ ಇದೆ, ಅದನ್ನು ಸೀಜ್ ಮಾಡಿದ್ದಾರೆ. ತಾಳಪನ ಏಳಗಟ್ಟೆ ಕೂತ್ಕೊಂಡು ಕೇಳಿಸ್ತಾ ಇಲ್ವಾ?
First finance
ಅವ್ರು ಇಟ್ಟಿರೋದು first finance
sir, first first finance ಅವ್ರದ್ದು ಅಕೌಂಟು ರತ್ನಾಕರ್ ಬ್ಯಾಂಕಲ್ಲಿ ಇರೋದು.
ಹಾಂ, first finance ನವ್ರದ್ದು account ಇರೋದು ರತ್ನಾಕರ ಕೋಆಪರೇಟಿವ್ ಬ್ಯಾಂಕ್.
finance cooperative cooperative
ಸೊ ಒಟ್ಟು ನಲವತ್ತಾರು ಕೋಟಿನೂ ಸೇರಿ ಎಂಬತ್ತೈದು ಕೋಟಿ ಇಪ್ಪತ್ತೈದು ಲಕ್ಷ ಏಳ್ನೂರ ಅರವತ್ತೊಂಬತ್ತು.
ಬ್ಯಾಂಕ್ not
ನನ್ನ ಪ್ರಕಾರ ಎಲ್ಲ ದುಡ್ಡು ರಿಕವರ್ ಆದಾಗ ನಲವತ್ತಾರು ಕೋಟಿ ನಮಗೆ ಬಂದ್ಬಿಟ್ರೆ ಎಲ್ಲ ದುಡ್ಡು ಏನು ಕದ್ಬಿಟ್ಟಿದ್ರು, ಈಗ ಲೂಟಿ ಹೊಡೆದ್ಬಿಟ್ಟಿದ್ರಲ್ಲ, ಯಾರ್ಯಾರ ಹತ್ರ ಹಂಚ್ಕೊಂಡಿದ್ರಲ್ಲ, ಆ ದುಡ್ಡೆಲ್ಲ ವಾಪಸ್. ಸೊ ಇದು ಎಸ್ ಐ ಟಿ ಅವರು ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಇನ್ವೆಸ್ಟಿಗೇಷನ್. ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕು.
So this is the position. ತಾಳಪ್ಪ, ನಾನು ಆಮೇಲೆ ಕೇಳುವೆ ನಡೆ, ನೀನು ಇಡಿ ಆಮೇಲೆ ಕೇಳುವೆ ತಾಳೆಯ. ಆಮೇಲೆ ಇದು ಇಷ್ಟು ಇದಾಗಿದೆ. ಇನ್ the mean while ಇವರು ಎಂತವರು ಸಿ ಬಿ ಐನವರು ಅವ್ರದಿಂದ ನಮಗೇನು ಸಿಕ್ಕಿಲ್ಲ, ವರದಿ ಸಿಕ್ಕಿಲ್ಲ ಅವರಿಂದ ಏನಾಗಿದೆ ಅಂತ ಇನ್ನೂ ವರದಿ ಸಿಕ್ಕಿಲ್ಲ. ಇ ಡಿ ಅವರು ಮಾತ್ರ ನಾಗೇಂದ್ರನ ಅರೆಸ್ಟ್ ಮಾಡಿದ್ದಾರೆ, ಕೆಲವನ್ನೆಲ್ಲ ಕರೆದು ವಿಚಾರಣೆ ಮಾಡಿದ್ದಾರೆ. ಸೊ ಅವರು ಇ ಡಿಯವರು ನಮ್ಮ ಮಿನಿಸ್ಟ್ರುಗಳು ಹೇಳೋದ ಪ್ರಕಾರ ಅವ್ರ ಹೆಸರು ಹೇಳಿ ಇವ್ರ ಹೆಸರು ಹೇಳಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಥ್ರೆಟನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಬಂದಿರತಕ್ಕಂಥ ಇನ್ಫಾರ್ಮೇಷನು. ಹ್ಞೂ ಸೊ ಇದರಲ್ಲಿ ನಾವು ಇದೊಂದು ಹೇಳ್ಬಿಡ್ತೀನಿ ಪ್ರೊಸೀಜರು, ಹಣ ಹೆಂಗೆ ಬಿಡುಗಡೆ ಆಗುತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆ. ಯಾಕಂದರೆ ನನ್ನ ನನ್ನನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅವರು. ಅದು ಎಂಥದೋ ಕತೆ, ಎಂಥದ್ದು ಹಾಡು ಹೇಳ್ತಿದ್ರಲ್ಲ, ಸಿದ್ದರಾಮಣ್ಣ ಇದ್ದಾರಣ್ಣ ಸಿದ್ದರಾಮಣ್ಣ ಇದ್ದಾರಣ್ಣ ಸಿದ್ದರಾಮಣ್ಣ ಎಂತ.
ನುಂಗಿದ್ರಣ್ಣ
ನನಗೂ ಅದಕ್ಕೂ ಏನು ಸಂಬಂಧ? ಹಾಂ,
ಅವರು ಈ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಮಾಹಿತಿ ಇಲ್ದಲೇ ಹಣ ರಿಲೀಸ್ ಮಾಡ್ಬೋದಾ ಸರ್ ನಿಗಮದವರು?
ಹೌದು. ನೋಡಿ, ಈಗ ಹೇಳ್ಬಿಡ್ತೀನಿ ಪ್ರೊಸೀಜರ್. ನಾವು ಲೆಜಿಸ್ಲೇಚರ್ನಲ್ಲಿ ಲೆಜಿಸ್ಲೇಚರ್ನಲ್ಲಿ ಹಣ ಪಾಸಾಗುತ್ತೆ. ಪಾಸಾದಮೇಲೆ ನಾವು ಎಷ್ಟು ಹಣ ಇದೆ ಅದು ನಾಲ್ಕು ಕಂತುಗಳಲ್ಲಿ ಕೊಡ್ತೀವಿ. ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕು ಕಂತುಗಳಲ್ಲಿ ಕೊಡ್ತೀವಿ. ಇದಕ್ಕೆ ಒಂದನೇ ಕಂತು ಅದು ಸೆಕ್ರೆಟರಿ ಕೊಡ್ತೀವಿ. Secretary in turn head of the department ಕೊಡ್ತಾರೆ. Head of the department in turn ಇವರು ಕೊಡ್ತಾರೆ. ಯಾರಿಗೆ? ಎಮ್ ಡಿ ಕೊಡ್ತಾರೆ. ಸೊ ಆ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಲಾಸ್ಟ್ ಇನ್ಸ್ಟಾಲ್ಮೆಂಟ್ ಟ್ರೆಜರಿನಲ್ಲಿ ಇರ್ತದೆ. ಅವನು ಲೆಟರ್ ಬರೆದಿದ್ದಾನೆ. ಯಾರು?
M D M D Padmanabh.
Padmanabh.
M D ಬರೆದಿದ್ದಾನೆ, ಪದ್ಮನಾಭ ಕಲ್ಲೇಶ್ ಅಂತ ಡೈರೆಕ್ಟ್ರು, ಕಲ್ಲೇಶ್ ಅಂತ ಡೈರೆಕ್ಟ್ರು. ಆ ಕಲ್ಲೇಶು ಒಪ್ಪಿಗೆ ಕೊಡಿ, ಅವನೇ ಯಾರು ಈ ಡ್ರಾಯಿಂಗ್ ಅಂಡ್ ಡಿಸ್ಪರ್ಸಿಂಗ್ ಆಫೀಸರ್, ಟ್ರೆಜರಿಯಿಂದ ಅವನೇ ಡ್ರಾ ಮಾಡ್ಕೊಂಡಿದ್ದಾನೆ. ಈ ಡ್ರಾ ಮಾಡ್ಕೊಂಡಿದ್ದಾನ ಅಲ್ಲಿಟ್ಟಾರ ತಗೊಂಡೋಗಿ. ಎಲ್ಲಿ?
Union bank.
In what way I am responsible? In what way finance department is responsible?
ಹಾಗಾದ್ರೆ ನಾಗೇಂದ್ರ ಯಾಕೆ ರಾಜೀನಾಮೆ ಕೊಟ್ಟರು ಸರ್?
ಹಾಂ, ನಾನು ಅವನ ಹೆಸರು ಬತ್ತಲ್ಲ ಇದರಲ್ಲಿ ಡೆತ್ ನೋಟ್ನಲ್ಲಿ, ಅದಕ್ಕೆ ರಾಜೀನಾಮೆ ಕೊಟ್ಬಿಡು ಅಂತಂದೆ.
ಹಾಗಾದ್ರೆ ನಾಗೇಂದ್ರ ಯಾಕೆ ರಾಜೀನಾಮೆ?
ಡೆತ್ ನೋಟ್ನಲ್ಲಿ ಅವನ ಹೆಸರು ಬಂದಿಲ್ವೇನಪ್ಪ? ಹಾಂ, ಆಮೇಲೆ ಎಮ್ ಡಿ ಮತ್ತೆ ಪರಶುರಾಮ ಅವರು ಇಬ್ರು ಮಾತಾಡ್ಕೊಂಡಿದ್ರಲ್ಲ, ಆಗ ನಾಗೇಂದ್ರನ ಹೆಸರು ಹೇಳಿದ್ರು. ಒಂದು ವಿಡಿಯೋ ರೆಕಾರ್ಡ್ ನೋಡಿದ್ರ, ಓದಿದ್ರಲ್ಲ, ಅದರಲ್ಲಿ ಅವನ ಹೆಸರು ಹೇಳಿದ್ರು. ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು minister, concern minister has orally instructed, not a written instruction, orally instructed ಅಂತ ಬಂದಿತ್ತಲ್ಲ. ಎರಡು ಕಡೆ ಬಂದಿತ್ತು ಅವ್ರ ಹೆಸರು. ಒಂದು ಡೆತ್ ನೋಟ್ನಲ್ಲಿ ಬಂದಿತ್ತು, ಇನ್ನೊಂದು ಆ ಕಾನ್ವರ್ಸೇಷನಲ್ಲಿ ಬಂದಿತ್ತು, ಮತ್ತು ಅವ್ರ ಸ್ಟೇಟ್ಮೆಂಟು ರೆಕಾರ್ಡ್ ಮಾಡಿದ್ರಲ್ಲ, ಅವ್ರ ಸ್ಟೇಟ್ಮೆಂಟ್ನಲ್ಲೂ ಕೂಡ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೆ ನಾಗೇಂದ್ರ ವಾಲಂಟಿಯರಾಗಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಆಯ್ತಪ್ಪ ಅಂದ್ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡೆ. So this is the position.
Sir, ಈ ಹಣ ನಿಗಮದಿಂದ ಬ್ಯಾಂಕಿಗೆ ಹೋಗಿದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾಹಿತಿ ಕೊಡಲ್ವಾ ಸರ್ ಅವರು?
ಯಾರು? ನೋ ನೋ ಅಕೌಂಟ್ ಚೇಂಜ್ ಮಾಡಬೇಕಾದ್ರೆ ತಿಳಿಸ್ಬೇಕು ಫೈನಾನ್ಸ್ ಡಿಪಾರ್ಟ್ಮೆಂಟ್.
ನಿಗಮದ ಹಣ.
ತಿಳಿಸಿಲ್ಲ, ತಿಳಿಸ್ಬೇಕು ನಮಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ತಿಳಿಸ್ಬೇಕು.
ಹಾಂ ಸರ್.
But without the knowledge of the finance department they have drawn the money.
ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಹ ಮಾನಿಟರ್ ಮಾಡಲ್ಲ ಈ ಥರದ ಹಣ ವರ್ಗಾವಣೆಗಳನ್ನ?
ಯಾರು
ನಿಗಮದ ಹಣಕಾಸು ಇಲಾಖೆ.
ಹಣಕಾಸು ಇಲಾಖೆ.
ನಾರ್ಮಲ್ ಕೋರ್ಸ್ನಲ್ಲಿ ಹೋಗ್ತಾ ಇರ್ತದಲ್ರಿ. ಈಗ ನಿಮಗೆ ಕಳಿಸ್ಬಿಡ್ತೀವಿ, ನೀನು ಎಮ್ ಡಿ, ನೀನು ಎಮ್ ಡಿ ಇದೆಯಾ, ನೀನೇ ಡಿಸ್ಬರ್ಸಿಂಗು ಡ್ರಾಯಿಂಗ್ ಆಫೀಸರು, ನೀನು ಕೊಟ್ಬಿಟ್ಟಿರ್ತೀವಪ್ಪ, ಖರ್ಚು ಮಾಡೋ ನಾ ಕೊನೆಯ ಕಂತಿನಲ್ಲಿ ಕೊಟ್ಟಿರ್ತೀವಿ ನಿನಗೆ, ಖರ್ಚು ಮಾಡ್ತೀಯ.
ಅದು ಖರ್ಚು ಮಾಡೋ ಕ್ರಿಯಾ ಯೋಜನೆ ಇರಬೇಕಲ್ಲ ಸರ್.
ಆ
ಖರ್ಚು ಮಾಡುವುದ ಕ್ರಿಯಾ ಯೋಜನೆ ಇರಬೇಕಲ್ಲ ಸರ್.
ಅವರೇ ಮಾಡ್ಕೋತಾರೆ ಬೋರ್ಡ್ನಲ್ಲಿ. It's A board, board ಮೀಟಿಂಗ್ನಲ್ಲಿ ಮಾಡ್ಕೋತಾರೆ ಕ್ರಿಯಾ ಯೂನಿಯನ್.
ಬೋರ್ಡ್ ಮೀಟಿಂಗ್ ಅಪ್ರೂವ್ ಆಗಿದೆಯಾ ಇಲ್ವಾ ಸರ್?
ಆಗಿಲ್ಲ. ಯಾಕಂತಂದರೆ ಮೂವತ್ತನೇ ತಾರೀಕು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೋರ್ಡ್ ಮೀಟಿಂಗ್ ಆಗ್ತು ಅಂತೇಳಿ ಒಂದು ಫೇಕ್ ರೆಸಲ್ಯೂಷನ್ ಮಾಡಿಬಿಡ್ತಾರೆ.
ಬೋರ್ಡ್ ಸಿಗ್ನೇಚರ್ ಎಲ್ಲ ಫೇಕಾ ಸರ್?
ಫೇಕೆ, ಟೋಟಲಿ ಫೇಕ್. ಯಾಕಂತಂದರೆ ಕೋಡ್ ಆಫ್ ಕಾಂಡಕ್ಟ್ ಇತ್ತಲ್ಲಪ್ಪ, ಇಪ್ಪತ್ತ ಎಷ್ಟನೇ ತಾರೀಕು ಬಂದ್ರದು? ಹದಿನಾರಕ್ಕಲ್ಲ, Sixteen March code of conduct ಬಂದು ಮೀಟಿಂಗ್ ಹೆಂಗೆ ಮಾಡೋಕ್ಕಾಗತ್ತೆ?
Sixteenth March.
ಅದನ್ನೇ ಹೇಳಿರೋದು ಬ್ಯಾಂಕ್ನವರು. ನೀವು ಕೋಡ್ ಆಫ್ ಕಾಂಡಕ್ಟ್ ಇದ್ದಾಗ ಮೀಟಿಂಗ್ ಹೆಂಗೆ ಮಾಡಿ ಹೆಂಗೆ ಒಪ್ಕೊಂಡ್ರಿ ನೀವು ಅದನ್ನು ರೆಸಲ್ಯೂಷನ್ ಅನ್ನು? ಆ ಕಾಪಿ ಕೊಟ್ರಲ್ಲ ರೆಸಲ್ಯೂಷನ್ ಕಾಪಿನ ಹೆಂಗೆ ಒಪ್ಕೊಂಡ್ರಿ ನೀವು? ಅಟ್ಲೀಸ್ಟ್ ನಿಮಗೆ ಸೀನಿಯರ್ ಮ್ಯಾನೇಜರು, ಚೀಫ್ ಮ್ಯಾನೇಜರು ಅಷ್ಟು ಗೊತ್ತಾಗಬೇಕಲ್ಲ.
ಅದು ಆರ್ಗನೈಸ್ಡ್ ಕ್ರೈಮ್ ಅಂತಾನ ಸರ್ ಇದು?
ಹಾಂ, ಇದೆಲ್ಲ ಆರ್ಗನೈಸ್ಡ್.
ಆರ್ಗನೈಸ್ಡ್ ಕ್ರೈಮ್.
Sir, now B J P is holding you responsible. They are saying that without your knowledge, how it the whole scam can happen.
ಪುನಃ ಅದನ್ನೇ ಕೇಳಿದ್ರೆ ಏನು ಇಷ್ಟೋ ಗಂಟೆ ಅವ್ನಿಗೆ ಹೇಳಿದ್ರೆ ನೀನು ಇನ್ನೊಂದು ಬೇಸ ಇನ್ನೊಂದು ಇದ್ರಲ್ಲಿ ಕೇಳ್ತೀಯ ನೀನು.
How ಇಂಗ್ಲೀಷಲ್ಲಿ ಒಂಚೂರು ಸರ್, ಇಂಗ್ಲೀಷಲ್ಲಿ.
ನಾನು ಸಿ ಇಂಗ್ಲೀಷ್ನಲ್ಲಿ ನಿನಗೆ ಇಂಗ್ಲೀಷ್ ಬರ್ತದ?
ಸರ್ ಸರ್ ಈಗ ನೀವು ಹೇಳ್ತಾ ಇರೋ ಪ್ರಕಾರ ಒಂದ್ ಕಡೆ ಬ್ಯಾಂಕ್ ಅಫಿಷಿಯಲ್ಸ್, ಇನ್ನೊಂದ್ ಕಡೆ ಈ ಕಾರ್ಪೊರೇಷನ್ ಅವರು, ಪೊಲಿಟಿಕಲ್ ಹ್ಯಾಂಡ್ ಇದ್ರಲ್ಲಿ ಇಲ್ಲ, ಇವರಿಬ್ರು ಕನ್ನಿವ್ ಮಾಡ್ಕೊಂಡು ಮಾಡಿದ್ದಾರೆ ಅಂತ ನಿಮ್ಮ ನಿಮ್ಮ ಸಾರಾಂಶ ಅದೇ ಬರ್ತಿದೆ.
ನೋ, ನಾನು ನಾನು ಈ ಹಂತದಲ್ಲಿ ಇನ್ನೂ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗದೆ ಇರೋದ್ರಿಂದ, ಚಾರ್ಜ್ ಶೀಟ್ ಫೈಲ್ ಆಗದೆ ಇರೋದ್ರಿಂದ ಯಾರನ್ನು ಜವಾಬ್ದಾರನ ಮಾಡಲ್ಲ.
Sir, other way.
But going by the facts of the case, going by the facts of the case, ಇವ್ರ ಮೇಲೆ ಚಾರ್ಜ್ ಇದು ಇದೆ, ಎಫ್ ಐ ಆರ್ಗಳಿದ್ದಾವೆ. ಯಾರ ಮೇಲೆ? ಒಂದು ಇವಳು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಕವಿತಾ.